ಆಮ್ ಆದ್ಮಿ ಪಕ್ಷದ ಕಚೇರಿಯಲ್ಲಿ ಬೆಂಗಳೂರಿನ ನೀರಿನ ಬವಣೆ ಹಾಗೂ ಮಿತಿಮೀರುತ್ತಿರುವ ಪ್ರಭಾವಿಗಳ ನೀರಿನ ಟ್ಯಾಂಕರ್ ಮಾಫಿಯಾ ಕುರಿತು ಮಾಧ್ಯಮ ಸುದ್ದಿಗೋಷ್ಠಿ. ಟ್ಯಾಂಕರ್ ಮಾಫಿಯಾದಲ್ಲಿ ಕಾರ್ಪೊರೇಟರ್ಗಳು, ಮಾಜಿ ಕಾರ್ಪೊರೇಟರ್ಗಳು, ಶಾಸಕರ ಸಂಬಂಧಿಗಳು ಮತ್ತು ಶಾಸಕರ ಹಿಂದೆ ಮುಂದೆ ತಿರುಗುವವರೇ ಇದ್ದಾರೆ. ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಇದೆಲ್ಲವೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮೂಗಿನ ನೇರಕ್ಕೆ ನಡೆಯುತ್ತಿದ್ದರೂ ಕಂಡು ಕಾಣದಂತಿರುವುದು ಅನುಮಾನ ಹುಟ್ಟಿಸುತ್ತದೆ. ಮಾಫಿಯಾದಲ್ಲಿ ಶಿವಕುಮಾರ್ ಪಾತ್ರದ ಬಗ್ಗೆ ಶಂಕೆ ಮೂಡುತ್ತದೆ ಎಂದು ಆಮ್ ಆದ್ಮಿ ಪಾರ್ಟಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮೋಹನ್ ದಾಸರಿ ಹೇಳಿದರು. ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾವೇರಿ ನೀರಿಗೆ ಪರ್ಯಾಯವಾಗಿ ಬಿಡಬ್ಲ್ಯೂಎಸ್ಎಸ್ಬಿ ಏನನ್ನೂ ಮಾಡಿಲ್ಲ. ಇಡೀ ಬೆಂಗಳೂರಿನಲ್ಲಿ ಬಿಡಬ್ಲ್ಯೂಎಸ್ಎಸ್ಬಿ 108 ಬೋರ್ವೆಲ್ಗಳನ್ನು ಮಾತ್ರ ಹಾಕಿಸಿದೆ ಎನ್ನುವುದು ಮಾಹಿತಿ ಹಕ್ಕು ಕಾಯ್ದೆಯಡಿ ತಿಳಿದು ಬಂದಿದೆ. ಇದರರ್ಥ ಬಿಡಬ್ಲ್ಯೂಎಸ್ಎಸ್ಬಿ ಬೆಂಗಳೂರಿಗೆ ಸಂಪೂರ್ಣವಾಗಿ ನೀರು ಸರಬರಾಜು ಮಾಡಲು ಕೆಲಸವನ್ನೇ ಮಾಡಿಲ್ಲ ಎಂದರು. ಕಾವೇರಿ ನೀರು ಬೆಂಗಳೂರಿನ ಎಲ್ಲ ಮನೆಗಳಿಗೂ ತಲುಪುತ್ತಿಲ್ಲ. ಬಿಬಿಎಂಪಿ ಕೂಡ 1534 ಬೋರ್ವೆಲ್ಗಳನ್ನು ಕೊರೆಸಿದ್ದು, ಈ ಎರಡೂ ಸಂಸ್ಥೆಗಳು ಎಲ್ಲ ಮನೆಗಳಿಗೂ ನೀರು ಒದಗಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿವೆ. ಅನಧಿಕೃತ ಟ್ಯಾಂಕರ್ ಮಾಫಿಯಾದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿವೆ ಎಂದರು. ಟ್ಯಾಂಕರ್ ನೀರು ಸರಬರಾಜು ಅನಧಿಕೃತ, ಇದಕ್ಕೆ ಕಾನೂನಿನಲ್ಲಿ ಅನುಮತಿಯೇ ಇಲ್ಲ. ಆದರೂ ಬೆಂಗಳೂರಿನಲ್ಲಿ ನೀರು ಸರಬರಾಜು ಮಾಫಿಯಾ ತೀವ್ರವಾಗಿದೆ ಎಂದರು. ಬೇಸಿಗೆ ಆರಂಭವಾಗುವ ಮುನ್ನವೇ 600 ಇರಬೇಕಿದ್ದ ಟ್ಯಾಂಕರ್ ನೀರಿನ ಬೆಲೆ 3000ದವರೆಗೆ ಮುಟ್ಟಿದೆ ಎಂದರು. ಡಿಕೆ ಶಿವಕುಮಾರ್ ಅವರೇ, ಕುಡಿಯುವ ನೀರು ಅತ್ಯಗತ್ಯ ಎಷ್ಟಿದೆ ಎಂದು ಗೊತ್ತಿದೆ. ಕುಡಿಯುವ ನೀರಿದ್ದರೆ ಅಲ್ಲವೇ ಬ್ರ್ಯಾಂಡ್ ಬೆಂಗಳೂರು ಮಾಡಲು ಸಾಧ್ಯ. ಸರ್ಕಾರ ಟ್ಯಾಂಕರ್ ಮಾಫಿಯಾಗೆ ಕಡಿವಾಣ ಹಾಕಬೇಕು, ಅವರಿಗೆ ತೆರಿಗೆ ವಿಧಿಸಬೇಕು. ಉಚಿತವಾಗಿ ನೀರು ಕೊಡಲು ಆಗದೇ ಇದ್ದರೂ ಕಡಿಮೆ ಬೆಲೆಯಲ್ಲಿ ನೀರು ಕೊಡುವ ವ್ಯವಸ್ಥೆ ಮಾಡಿ, ಇಲ್ಲವಾದರೆ ನಿಮ್ಮ ಮನೆ ಬಳಿಗೆ ಬಂದು ಜನ ನೀರು ಕೊಡಿ ಎನ್ನುತ್ತಾರೆ ಎಂದು ಎಚ್ಚರಿಕೆ ನೀಡಿದರು. ನೀವೇ ಒಂದು ಮೊಬೈಲ್ ಆಪ್ ಸಿದ್ಧ ಮಾಡಿ ಟ್ಯಾಂಕರ್ ಬುಕ್ ಮಾಡಲು ಅವಕಾಶ ಕೊಡಿ. ಸಹಾಯವಾಣಿ ಸಂಖ್ಯೆಯನ್ನು ಕೊಟ್ಟು ಜನರ ಸಮಸ್ಯೆಗೆ ಸ್ಪಂದಿಸಿ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನೀರಿಗಾಗಿ ದೊಡ್ಡ ಜಗಳವೇ ನಡೆದರೂ ಅಚ್ಚರಿಯಿಲ್ಲ ಎಂದರು.
ಆಗ್ತಿರೋ ಪರವಾಗಿ ಮತ್ತು ಬೆಂಗಳೂರಲ್ಲಿ ಈಗ ಟ್ಯಾಂಕರ್ ಮಾಫಿಯಾ ಯಾವ ರೀತಿ ಹೆಚ್ಚಾಗಿದೆ ಅದ್ರ ಬಗ್ಗೆ ವಿಸ್ತೃತವಾದ ಒಂದು ಪ್ರೆಸ್ ಮೀಟ್ ಕರೆದಿದ್ದೀವಿ. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ಮೋಹನ್ ದಸರಿ, ಕರ್ನಾಟಕ ರಾಜ್ಯ ಆಮ್ ಆದ್ಮಿ ಪಾರ್ಟಿ ಸಂಘಟನಾ ಕಾರ್ಯದರ್ಶಿ, ಮತ್ತು ನಮ್ಮೊಂದಿಗೆ ಇನ್ನೊಬ್ಬರಿದ್ದಾರೆ ಅಶೋಕ್ ಮೃತ್ಯುಂಜಯ, ಬೆಂಗಳೂರು ಸಂಘಟನಾ ಕಾರ್ಯದರ್ಶಿ, ಮತ್ತು ನಾನು ಬೆಂಗಳೂರು ಮಾಧ್ಯಮ ಉಸ್ತುವಾರಿ ಅನಿಲ್ ನಾಚಪ್ಪ.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನೀವು ಬೆಂಗಳೂರಲ್ಲಿ ನೀರಿನ ಒಂದು ತೊಂದರೆಗಳನ್ನ ನೀವು ನೋಡ್ತಾ ಇರ್ತಾರೆ. ಈಗಾಗಲೇ ನಿಮ್ಗೂ ಸುಮಾರು ಮಂದಿ ಕಂಪ್ಲೇಂಟ್ ಮಾಡಿರ್ತಾರೆ, ಯಾವ ಥರ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಒಂದು ದೊಡ್ಡ ಮಟ್ಟದಲ್ಲಿ ಉಲ್ಬಣ ಆಗಿದೆ ಅಂತ ಹೇಳಿ. ಪ್ರತಿ ಒಂದು ಟ್ಯಾಂಕರ್ಗೂ ಇವಾಗ 1,000 ರೂಪಾಯಿ, 2,000 ರೂಪಾಯಿ, 3,000 ರೂಪಾಯಿವರೆಗೂ ಹೋಗಿದೆ. 600-700 ರೂಪಾಯಿಗೆ ಸಿಗ್ಬೇಕಾಗಿರೋ ಒಂದು ಟ್ಯಾಂಕರ್ ಇವತ್ತು 3,000 ಹತ್ತತ್ರವರೆಗೂ ಹೋಗಿದೆ. ಅದು ಮಹದೇವಪುರ ಭಾಗ ಆಗಿರ್ಬೋದು, KR Puram ಭಾಗ ಆಗಿರ್ಬೋದು, ರಾಜರಾಜೇಶ್ವರಿ ನಗರ ಆಗಿರ್ಬೋದು, ಒಂದ್ ಏರಿಯಾ ಅಂತಿಲ್ಲ, ಪ್ರತಿ ಒಂದು ಏರಿಯಾದಲ್ಲೂ ಇವತ್ತು ನೀರಿನ ಒಂದು ಹಾಹಾಕಾರ ಶುರುವಾಗಿದೆ. ಯಾವ ತರ ಇನ್ನು ಬೇಸಿಗೆ ಶುರುನೇ ಆಗಿಲ್ಲ, ನಾವಿನ್ನು ಫೆಬ್ರವರಿಲಿ ಇದ್ದೀವಿ. ಇನ್ನ ಬೇಸಿಗೆ ಕಾಲದಲ್ಲಿ ಮಾರ್ಚ್, ಏಪ್ರಿಲ್, ಮೇ, ಜೂನ್ ವರ್ಗುನು ಇನ್ನೂ ಎಷ್ಟು ದೊಡ್ಡ ಮಟ್ಟಕ್ಕೆ ಕುಡಿಯೋ ನೀರಿನ ಹಾಹಾಕಾರ ಮುಂದೆ ಹೋಗುತ್ತೆ ಅಂತ ಹೇಳಕ್ ಆಗ್ತಾ ಇಲ್ಲ. ಒಂದೊಂದು ಕುಟುಂಬ ಪ್ರತಿ ತಿಂಗಳು ನೀರಿಗೋಸ್ಕರ 4,000 ರಿಂದ 5,000 ರೂಪಾಯಿ ಪ್ರತಿ ತಿಂಗಳು ನೀರಿಗೋಸ್ಕರ ಖರ್ಚು ಮಾಡ್ತಾ ಇದ್ದಾರೆ. ಅಂದ್ರೆ ಇವತ್ತು ಬೆಂಗಳೂರಲ್ಲಿ ನೀರಿಗೋಸ್ಕರ ಒಂದು ಸಂಸ್ಥೆ ಇದೆ, ನಿಮ್ಗೆ ಗೊತ್ತಿರಬೇಕು, ನೀರು ಸರಬರಾಜು ಮಾಡೋ ಒಂದು ಜವಾಬ್ದಾರಿ ತಗೊಂಡಿರೋ ಸಂಸ್ಥೆ. ಆ ಸಂಸ್ಥೆ ಹೆಸರು BWSSB ಅಂತ ಹೇಳ್ತಾರೆ, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಂತ. ಈ ಸಂಸ್ಥೆನ ನೀವು ಇದುವರೆಗೂ ಅದರ ಕಾರ್ಯವೈಖರಿ ನೀವು ನೋಡ್ತಾ ಇದ್ರೆ, ಇವರು ಬರೀ ಬೆಂಗಳೂರಿನ ಕೆಲವೇ ಕೆಲವು ಏರಿಯಾಗಳಿಗೆ, ಅದು ಸಿಟಿ ಸೆಂಟರ್ ಇರೋ ಕೆಲವೇ ಕೆಲವು ಏರಿಯಾಗಳಿಗೆ ನೀವು 225 ವಾರ್ಡ್ ಲೆಕ್ಕ ಹಾಕಿದ್ರೆ ಒಂದು 50-60 ವಾರ್ಡ್ಗೆ ನೀರು ಸರಬರಾಜು ಮಾಡೋ ಕೆಲಸ ಮಾತ್ರ ಮಾಡ್ತಾ ಇದೆ. ಅಂದ್ರೆ ಮುಕ್ಕಾಲ್ ಭಾಗ ಬೆಂಗಳೂರಿಗೆ BWSSB ನಮಗೆ ಸಂಬಂಧನೇ ಇಲ್ಲ ಅಂತ ಕೂತಿದೆ. 15 ವರ್ಷಕ್ಕಿಂತ ಮೇಲ್ಪಟ್ಟಾಯ್ತು. 115 ಹಳ್ಳಿಗಳನ್ನ ಬೆಂಗಳೂರಿಗೆ BBMP ಪಾಲಿಕೆ, BBMP ಒಂದು ಲಿಮಿಟ್ಸ್ಗೆ ಸೇರಿಸಿ ಇದುವರೆಗೂ ಅಲ್ಲಿ BWSSB ಒಂದೇ ಒಂದು ಹನಿ ನೀರನ್ನ ಕಳ್ಸೋಕಾಗಿಲ್ಲ. ಅಂತ ಒಂದು ದೊಡ್ಡ ಮಹಾ ಸಂಸ್ಥೆ BWSSB. ಸರಿ, BWSSB ಇವತ್ತು ಕಾವೇರಿ ನೀರಿಲ್ಲ ಅಂದ್ರೆ ಬೇರೆ ಏನ್ ಮಾಡುತ್ತೆ ಅಂತ ನಾವು ಚೆಕ್ ಮಾಡ್ತಾ ಇದ್ವಿ. ಅಂದ್ರೆ ಹೋಗ್ಲಿ, ಕಾವೇರಿ ನೀರು ಎಲ್ಲಿ ಇಲ್ವೋ ಅಥವಾ ಕಾವೇರಿ ನೀರು ಬರ್ದೇ ಇಲ್ಲ ಅಂದ್ರೆ BWSSB ಏನ್ ಬೋರ್ವೆಲ್ಗಳನ್ನ ಹಾಕ್ಸಿದ್ಯಾ, ಅಥವಾ ಈ ಒಂದು ಖಾಸಗಿ ಬೋರ್ವೆಲ್ಗಳು ಏನಿದೆ, ಇವತ್ತು ಟ್ಯಾಂಕರ್ ಮಾಫಿಯಾ ಎಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು ಬೆಂಗಳೂರಲ್ಲಿ ನಡೀತಾ ಇದೆಯಲ್ಲ, ಆ ಟ್ಯಾಂಕರ್ ಮಾಫಿಯಾಗೆ BWSSB ಅಧಿಕೃತವಾಗಿ ಅಪ್ರೂವಲ್ ಕೊಟ್ಟಿದ್ಯಾ ಅನ್ನೋ ಒಂದು ವಿಷಯನ ನಾವು ಚೆಕ್ ಮಾಡ್ತಾ ಇದ್ವಿ. ಆ ಚೆಕ್ ಮಾಡ್ಬೇಕಾದಾಗ ನಮಗೆ ಗೊತ್ತಾಗಿದ್ದು, ನಾವೊಂದು ಮಾಹಿತಿ ಹಕ್ಕಿಗೆ ಹಾಕಿದ್ವಿ BWSSB ಅವ್ರಿಗೆ, ಬೆಂಗಳೂರು ನಗರದಲ್ಲಿ ನೀವು ಎಷ್ಟು ಬೋರ್ವೆಲ್ಗಳನ್ನ ಹಾಕ್ಸಿದೀರಾ ಅಂತ. ಆ ಮಾಹಿತಿನ ನಾವು ಚೆಕ್ ಮಾಡಿದಾಗ ನಮಗೊಂದು ದೊಡ್ಡ ಶಾಕ್ ಆಯ್ತು. ಎಂತ ದೊಡ್ಡ ಆಶ್ಚರ್ಯ ಅಂದ್ರೆ, ಇಡೀ ಬೆಂಗಳೂರು ನಗರಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಾವು ಕೇಳಿರೋ ವಿಷಯ ಇಲ್ಲಿದೆ. BB limits ಅಲ್ಲಿ BWSSB ಎಷ್ಟು ಬೋರ್ವೆಲ್ಗಳನ್ನ ಡ್ರಿಲ್ ಮಾಡಿದೆ, ಅದು ಕುಡಿಯೋ ನೀರಿಗೋಸ್ಕರ ಅಥವಾ ಬೇರೆ ಸಂಬಂಧಕ್ಕೆ ಅಂತ ನಾವೊಂದು ಮಾಹಿತಿ ಹಕ್ಕಿಗೆ ಹಾಕಿದ್ವಿ.
ಇಲ್ಲಿ ಕೊಟ್ಟಿದ್ದಾರೆ ಬೋರ್ವೆಲ್ ವಾರ್ಡ್ ನಂಬರ್ 177, 186, 191 ಅಂತ. ಅವ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ ನಾವು ನೋಡಿದ್ರೆ ಇಡೀ ಬೆಂಗಳೂರಲ್ಲಿ 108 ಬೋರ್ವೆಲ್ಗಳನ್ನ ಮಾತ್ರನೇ BWSSB ಹಾಕ್ಸಿದೆ. ಅಂದ್ರೆ ಒಂದು ವಾರ್ಡ್ಗೆ ಒಂದು ಬೋರ್ವೆಲ್ ಸಹ ಇಲ್ಲ. ಬೋರ್ವೆಲ್ ಗಳನ್ನ ನಾವು ನೋಡಿದಾಗ ನಮಗೆ ಬಂದಿರೋ ಮಾಹಿತಿ ಎಲ್ಲಾ ಇಡೀ ಬೆಂಗಳೂರಿನ ಎಲ್ಲಾ ವಾರ್ಡ್ಗಳಿಂದ ಬಂದಿಲ್ಲ, ಆದ್ರೆ ಕೆಲವೊಂದು ಝೋನ್ಗಳಿಂದ ಅಂದ್ರೆ ಅರ್ಧ ಬೆಂಗಳೂರಿನ ಒಂದು ಮಾಹಿತಿ ಬಂದಾಗ ನಮಗೆ ಸಿಕ್ಕಿರೋದು 1534 ಬೋರ್ವೆಲ್ಗಳಂತ, BBMP ಹಾಕ್ಸಿರೋ ಬೋರ್ವೆಲ್ಗಳಂತ. ಇವತ್ತು ಬೋರ್ವೆಲ್ಗಳ ಏನೊಂದು ಖಾಸಗಿಯವರು ಬೋರ್ವೆಲ್ಗಳನ್ನ ಹಾಕಿಸ್ಕೊಂಡು ಒಂದು ಟ್ಯಾಂಕರ್ ಮಾಫಿಯಾಗಳನ್ನ ರನ್ ಮಾಡ್ತಾ ಇದ್ದಾರೆ. ಸರ್ಕಾರ ಇದೆಲ್ಲದನ್ನು ನೀವೊಂದು ತೆರಿಗೆಯನ್ನ ಹಾಕಕ್ ಶುರು ಮಾಡ್ಬೇಕು, ಅಥವಾ ಆ ಬೆಲೆಗಳನ್ನ ಏನಿವತ್ತು ಹಾಕಿದ್ದಾರೆ ಒಂಥರ ರಾಜಾರೋಷವಾಗಿ ಇವತ್ತು 300, 400 ರೂಪಾಯಿ, 500 ರೂಪಾಯಿ ಇರೋದನ್ನ ಇವತ್ತು 2000, 3000 ರೂಪಾಯಿವರೆಗೂ ತಗೊಂಡು ಹೋಗಿದ್ದಾರೆ. ಅದಕ್ಕೊಂದು ಕಡಿವಾಣ ಹಾಕಬೇಕು. ಸಾಮಾನ್ಯ ಜನರಿಗೂ, ಅಪಾರ್ಟ್ಮೆಂಟ್ ಸಮುಚ್ಚಯಗಳಲ್ಲಿರೋ ಜನರಿಗೂ, ಎಲ್ಲಾ ರೀತಿಯ ಜನರಿಗೂ ಕುಡಿಯೋ ನೀರು ಸಿಗಬೇಕು. ಅದು ಉಚಿತವಾಗಿ ಸಿಗೋದು ನಮ್ಮ ಉದ್ದೇಶ. ಆದ್ರೆ ನಿಮಗೆ ಉಚಿತವಾಗಿ ಕೊಡಕ್ಕಾಗಿಲ್ಲ ಅಂದ್ರೂ ಒಂದು ಮಟ್ಟದಲ್ಲಿ ಕಡಿಮೆ ಬೆಲೆಯಲ್ಲಿ ಸಿಗೋ ತರ ಮಾಡಿದಾಗ ಮಾತ್ರ ಜನರ ಸಮಸ್ಯೆನ ಬಗೆಹರಿಸಕ್ಕಾಗುತ್ತೆ. ಅದು ಈ ಒಂದು ಶಾರ್ಟ್ ಟರ್ಮ್ ಅಲ್ಲಿ. ಇಲ್ಲ ಅಂದ್ರೆ ಬೆಂಗಳೂರಲ್ಲಿ ನೀರಿಗೋಸ್ಕರನೇ ದೊಡ್ಡ ದೊಡ್ಡ ಜಗಳಗಳು ಮತ್ತೆ ಹೋರಾಟಗಳು ಶುರುವಾಗುತ್ತೆ. DK Shivakumar ಅವರೇ, ನಿಮ್ ಮನೆ ಹತ್ರ ಬಂದು ಜನ ಕೇಳಕ್ ಶುರು ಮಾಡ್ತಾರೆ, ನಮ್ ಮನೆಗೆ ಯಾವಾಗ ಕುಡಿಯೋ ನೀರನ್ನು ನೀವು ಕೊಡ್ತೀರಾ ಅಂತ. ಇವತ್ತು BWSSB ward ಒಂದು ಆಫೀಸ್ ಇಟ್ಕೊಂಡಿದ್ದೀರಲ್ವಾ, ಪ್ರತಿಯೊಂದು ವಾರ್ಡ್ ಅಲ್ಲೂ ನೀವೊಂದು ಸಹಾಯವಾಣಿಯನ್ನ ನೀವು ಹಾಕಿ, ಯಾರ್ಯಾರು ಸಹಾಯವಾಣಿ ಅಥವಾ ನಿಮ್ಮ ಆಪ್ ಅಲ್ಲೇನೆ ಟ್ಯಾಂಕರ್ ನ ಬುಕ್ ಮಾಡೋದಕ್ಕೆ ಅವಕಾಶ ಕೊಡಿ. ಯಾರ್ಯಾರು ಟ್ಯಾಂಕರ್ ಬುಕ್ ಮಾಡ್ತಾರೋ ಅಥವಾ ನೀರಿಗಾಗಿ ಒಂದು ರಿಕ್ವೆಸ್ಟ್ ಹಾಕ್ತಾರೋ ಅವರೆಲ್ಲರಿಗೂ ನಿಮ್ಮದೇ ಟ್ಯಾಂಕರ್ ಮುಖಾಂತರ ಪ್ರತಿ ಮನೆಗೂ ನೀವು ನೀರು ತಲುಪಿಸೋ ಕೆಲಸನ ನೀವು ಮಾಡ್ಬೇಕಾಗುತ್ತೆ. ಸಹಾಯವಾಣಿ ಮತ್ತೆ ನಿಮ್ಮ ಆಪ್ ಮುಖಾಂತರ ಟ್ಯಾಂಕರ್ ನ ಬುಕ್ ಮಾಡಿಸ್ಕೊಂಡು ಜನರಿಗೆ ಕುಡಿಯೋ ನೀರನ್ನ ಕೊಡೋ ಒಂದು ಕೆಲಸನ BWSSB ಮಾಡ್ಬೇಕು. ಇದು ಆಗೋ ತರ ಬೆಂಗಳೂರು ಅಭಿವೃದ್ಧಿ ಮಂತ್ರಿ ಏನಿದ್ದಾರೆ DK Shivakumar ಅವರು ಇದನ್ನ ಮಾಡಿಸ್ಬೇಕು. ಇಲ್ಲ ಅಂದ್ರೆ ಬೆಂಗಳೂರು ಮಹಾನಗರದಲ್ಲಿ ನೀರಿಗಾಗಿ ಒಂದು ದೊಡ್ಡ ರಾದ್ಧಾಂತ, ದೊಡ್ಡ ದೊಡ್ಡ ಹೋರಾಟಗಳೇ ಶುರು ಆಗುತ್ತೆ ಅಂತ ಹೇಳಿ ನಿಮ್ಮ ಹತ್ರ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಬೆಂಗಳೂರು ನಗರಾಧ್ಯಕ್ಷರಾದ ಡಾಕ್ಟರ್ ಸತೀಶ್ ಮಾತನಾಡಿ, ಜಲಮಂಡಳಿ ಅಧಿಕಾರಿಗಳು ಮತ್ತು ನಗರಾಭಿವೃದ್ಧಿ ಮುಖ್ಯ ಕಾರ್ಯದರ್ಶಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ 110 ಹಳ್ಳಿಗಳಿಗೆ 131 ಕೋಟಿ ರೂಪಾಯಿಗಳನ್ನು ಕೊಳವೆ ಬಾವಿ ಕೊರೆಸಲು ಅನುದಾನ ಕೊಡುತ್ತಿರುವುದು ಸಾಕಾಗುವುದಿಲ್ಲ. ಬೆಂಗಳೂರಿನಲ್ಲಿ ಕೇವಲ 150 ಸ್ಥಳಗಳಲ್ಲಿ ಮಾತ್ರ ನೀರಿನ ಸಮಸ್ಯೆ ಇದೆ ಎಂದು ಹೇಳಿಕೆ ನೀಡಿದ್ದಾರೆ. ಇದು ಸುಳ್ಳು. ಒಂದು ವಿಧಾನಸಭೆ ಕ್ಷೇತ್ರದಲ್ಲಿ 50 ಕಡೆಗಳಲ್ಲಿ ನೀರಿನ ಸಮಸ್ಯೆ ಇದೆ ಎಂದು ಹೇಳಿದರು. ಬೆಂಗಳೂರು ಮಾಧ್ಯಮ ಉಸ್ತುವಾರಿ ಅನಿಲ್ ನಾಚಪ್ಪ, ಬೆಂಗಳೂರು ಸಂಘಟನಾ ಕಾರ್ಯದರ್ಶಿ ಅಶೋಕ್ ಮೃತ್ಯುಂಜಯ ಸೇರಿದಂತೆ ಹಲವು ನಾಯಕರು ಮಾಧ್ಯಮಗೋಷ್ಠಿಯಲ್ಲಿ ಹಾಜರಿದ್ದರು.
ನಮಸ್ಕಾರ, ತಡವಾಗಿದ್ದಕ್ಕೆ ಕ್ಷಮೆ ಇರಲಿ. ಈಗಾಗಲೇ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಏನು ಬೆಂಗಳೂರಿನಲ್ಲಿ ಈ ನೀರಿನ ಸಮಸ್ಯೆ ತಲೆದೋರ್ತಾ ಇದೆ, ಇದು ತುಂಬಾನೇ ಎಲ್ಲರೂ ಒಂದು ಬೆಂಗಳೂರಿನ ಮೇಲೆ ಹಿತಾಸಕ್ತಿ ಇರ್ತಕ್ಕಂಥವ್ರು ತುಂಬಾನೇ ಮುತುವರ್ಜಿಯಿಂದ ಗಮನ ವಹಿಸಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಜಲಮಂಡಳಿಯ ಅಧಿಕಾರಿಗಳು ಮತ್ತು ನಗರಾಭಿವೃದ್ಧಿಯ ಒಂದು ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಒಂದು ರಾಕೇಶ್ ಸಿಂಗ್ ಅವರ ನೇತೃತ್ವದಲ್ಲಿ ಮೀಟಿಂಗ್ ಅನ್ನ ಮಾಡ್ತಾರೆ. 110 ಹಳ್ಳಿಗಳಿಗೆ 131 ಕೋಟಿ ರೂಪಾಯಿಗಳನ್ನ ಕೊಳವೆ ಬಾವಿ ಕೊರೆಸ್ಲಿಕ್ಕೆ ಏನ್ ಅನುದಾನವನ್ನ ಕೊಡ್ತಾ ಇದ್ದಾರೆ. ಇದು ಯಾವ್ಯಾವ್ದಕ್ಕೂ ಸಾಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಸುಮ್ಮನೆ ಅಧಿಕಾರಿಗಳು ಮೀಟಿಂಗ್ ಅನ್ನ ಮಾಡ್ಕೊಂಡು ಜನರಿಗೆ ನಾವು ನೀರಿನ ಬವಣೆಯನ್ನ ತಪ್ಪಿಸ್ತೀವಿ ಅಂತ ಹೇಳಿ ಒಂದು ಸುಳ್ಳು ಮಾಹಿತಿಗಳನ್ನ ಮತ್ತೆ ಜನರನ್ನ ಡೈವರ್ಟ್ ಮಾಡ್ಲಿಕ್ಕೆ ಮತ್ತೆ ಮಾಧ್ಯಮ ಮಿತ್ರರನ್ನ ಡೈವರ್ಟ್ ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಈ ಒಂದು ನಡೆಯನ್ನ ನಾವು ತುಂಬಾ ಕಟುವಾಗಿ ಟೀಕೆಯನ್ನ ಮಾಡ್ತೀವಿ. ಆಮೇಲೆ ಪ್ರಮುಖವಾಗಿ ನೋಡಿ, ಇವತ್ತು ಬೆಂಗಳೂರಿನಲ್ಲಿ 150 ಸ್ಥಳಗಳಲ್ಲಿ ಮಾತ್ರ ನೀರಿನ ಸಮಸ್ಯೆ ಅಂತೇಳಿ ಒಂದು ಪತ್ರಿಕೆಯಲ್ಲಿ ಮತ್ತೆ ಇವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ನಿಜವಾಗ್ಲೂ ಇದು ತುಂಬಾನೇ ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಒಂದೊಂದು ವಾರ್ಡ್ ನಲ್ಲಿ ಮತ್ತೆ ಒಂದೊಂದು ಅಸೆಂಬ್ಲಿಯಲ್ಲಿ, ಒಂದು ಅಸೆಂಬ್ಲಿ ಅಂತ ತಗೊಂಡ್ರೆ 28 ಅಸೆಂಬ್ಲಿ ಬೆಂಗಳೂರಿನಲ್ಲಿ ಒಂದೊಂದು ಕಡೆನೂ ಒಂದು 50-50 ಪಾಯಿಂಟ್ ಕಡೆನಾದ್ರೂ ನೀರಿನ ಅಭಾವ ಇದೆ. ಆದ್ರೆ ಬೆಂಗಳೂರಿನಲ್ಲಿ ಬರೀ 257 ಕಡೆ, ಬರೀ ಅದರಲ್ಲಿ RR ನಗರ ಆ ವಲಯದಲ್ಲಿ ಎಷ್ಟು ಒಂದು 25 ಕಡೆ ಮಾತ್ರ ನೀರಿನ ಸಮಸ್ಯೆ ಅಂತೇಳಿ ಸುಳ್ಳು ದಾಖಲೆಗಳು, ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಇದು ನಿಜಕ್ಕೂ ತುಂಬಾನೇ ಅಕ್ಷಮ್ಯ.
ಪ್ರತಿದಿನ 6ರಿಂದ 7 ಲಕ್ಷ ಜನ ಹಲವಾರು ಭಾಗಗಳಿಂದ ಮಹದೇವಪುರಕ್ಕೆ ಬರ್ತಾರೆ. 7 ಲಕ್ಷ ಜನ ಮಹದೇವಪುರಕ್ಕೆ ಬರೋದ್ರಿಂದ ಅಲ್ಲಿ ನೀರಿನ ರಿಕ್ವೈರ್ಮೆಂಟ್ ಎಷ್ಟಿರುತ್ತೆ ಅಂತ ನೀವೇ ಎಸ್ಟಿಮೇಟ್ ಮಾಡ್ಕೋಬೋದು. ಅಂಥ ಜಾಗದಲ್ಲಿ ಇವತ್ತೇನಾಗಿದೆ, 2000 ಅಡಿ ಬೋರ್ವೆಲ್ ತೋಡಿದ್ರು ಕೂಡ ಕುಡಿಯೋದಕ್ಕೆ ನೀರಿಲ್ಲ. ಇನ್ನ ನೀರು ನಮ್ಗೆ ಏನ್ ನೀರಿನ ಸೋರ್ಸು ಕೆರೆಗಳು. ಹಲವಾರು ಬಾರಿ ನಾವೇ ಎಷ್ಟೊಂದು ಮಾತಾಡಿದೀವಿ. ಬೆಂಗಳೂರು ನಗರದಲ್ಲಿ 1500 ಕೆರೆ ಇತ್ತು ನಮ್ಮ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದಾಗ. ಇವಾಗಿನ ರಾಜಕೀಯ ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕಾಗಿ, ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗಾಗಿ ಎಲ್ಲಾ ಕೆರೆಗಳನ್ನ ಒತ್ತುವರಿ ಮಾಡಿಕೊಂಡು ಇವತ್ತು ಬೆಂಗಳೂರಿನಲ್ಲಿ 100 ಕೆರೆ ಇದೆ. ಆ 100 ಕೆರೆಯಲ್ಲೂ ಕೂಡ ಒಂದ ಸೀವೇಜ್ ಮಿಕ್ಸ್ ಆಗುತ್ತೆ, ಇಲ್ಲ ಗಾರ್ಬೇಜ್ ಮಿಕ್ಸ್ ಮಾಡ್ತಾರೆ, ಕುಳ್ಗೆಟ್ಟೋಗಿದೆ, ಎಲ್ಲೂ ಕೂಡ ನೆಟ್ಟಗೆ ನೀರಿಲ್ಲ, ಅಂತರ್ಜಲ ರೀಚಾರ್ಜ್ ಆಗ್ತಿಲ್ಲ. ಇದರಿಂದ ಬೆಂಗಳೂರಿನಲ್ಲಿ ಅಂತರ್ಜಲ ಇಲ್ಲ. ಈ ಅಂತರ್ಜಲ ಇಲ್ಲದೆ ಇರ್ಬೇಕಾದ್ರೆ ನೀರು ಎಲ್ಲಿಂದ ತರಿಸ್ಬೇಕು? ಬಾರ್ಡರ್ ಸಿಟಿ ಹೊಸಕೋಟೆಯಿಂದ, ಈ ಕಡೆ ಹೊಸೂರ್ ಕಡೆಯಿಂದ, ಬೆಂಗಳೂರು ಬಿಟ್ಟು ಆಚೆಗೆ ಹೋಗ್ಬಿಟ್ಟು ಅಲ್ಲಿಂದ ನೀರು ತಗೋಬೇಕು. ಈ ಒಂದು ಟ್ಯಾಂಕರ್ ತಗೊಂಡು ಹೋಗ್ಬಿಟ್ಟು ಹೊಸೂರಿಗೆ ಹೋಗ್ಬಿಟ್ಟು ನೀರು ತುಂಬ್ಕೊಂಡು ಬಂದ್ರೆ ರೇಟ್ ಎಷ್ಟಿರುತ್ತೆ ನೀವೇ ಯೋಚನೆ ಮಾಡಬೇಕು. ಅಷ್ಟು ಪರಿಸ್ಥಿತಿ ಬಂದಿದೆ ಇವತ್ತು. ಇನ್ನೊಂದು, ಇಷ್ಟೆಲ್ಲಾ ಪರಿಸ್ಥಿತಿ ಇದೆ, ನೀರಿನ ಬವಣೆ ಇದೆ, ಯಾರಿಗೂ ನೀರಿನ ಸಿಗ್ತಾ ಇಲ್ಲ ಅಂತ ಗೊತ್ತಿದ್ರು ಕೂಡ ನಮ್ಮ BBMP ಅವರು, BDA ಅವರು ಯಾಕೆ ದೊಡ್ಡ ದೊಡ್ಡ ಸಮುಚ್ಚಯಗಳಿಗೆ ಇವತ್ತಿಗೂ ಅಪ್ರೂವಲ್ ಕೊಡ್ತಿದ್ದಾರೆ? ಇವತ್ತಿಗೂ ನೀವು ನೋಡಿ, ಮಹದೇವಪುರ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಹೈ ರೈಸ್ ಬಿಲ್ಡಿಂಗ್ಗಳು 2-2 ಸಾವಿರ ಫ್ಲಾಟ್ ಇರೋ ಅಪಾರ್ಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ಮತ್ತೆ ದೊಡ್ಡ ದೊಡ್ಡ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಅಪ್ರೂವಲ್ ಕೊಡ್ತಿದ್ದಾರೆ. ಇನ್ನೂ 5 ಲಕ್ಷ ಜನ ಬರೋ ತರ ವ್ಯವಸ್ಥೆಗೆ ಅಪ್ರೂವಲ್ಗಳು ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲ ಕುಡಿಯೋದಕ್ಕೆ ನೀರು ಎಲ್ಲಿಂದ ತರ್ತೀರಾ? ಮಳೆ ನೀರಿನ ಸಂಗ್ರಹಣೆಗೆ ಒತ್ತು ಕೊಡಬೇಕು. ನಮ್ಮ BBMP ಲಾ ಬೈಲಾದಲ್ಲಿದೆ, ಪ್ರತಿಯೊಂದು ಮನೆಯಲ್ಲೂ ಮಳೆ ನೀರಿನ ಸಂಗ್ರಹಣೆ ಮಾಡಬೇಕು ಅಂತ ರೂಲ್ ಇದೆ.
ಏನಾರ ಉಳಿಸ್ಕೊಂಡು ನೆಕ್ಸ್ಟ್ ಬೇಸಿಗೆ ಕಾಲದಲ್ಲಿ ಕುಡಿಯೋದಕ್ಕೆ ನೀರಾಗುತ್ತೆ ಬೆಂಗಳೂರು ಜನಗಳಿಗೆ. ಇಲ್ಲದೆ ಹೋದ್ರೆ ನಿಜವಾಗ್ಲೂ ವಾಟರ್ ವಾರ್ ಆಗ್ಬಿಡುತ್ತೆ. ಕಳೆದ 1.5 ವರ್ಷಕ್ಕೆ ಮುಂಚೆ ಹೊಸಕೋಟೆ ಮತ್ತು Anekal taluk district collector order ಮಾಡಿದ್ರು, ಆ ಡಿಸ್ಟ್ರಿಕ್ಟ್ ಇಂದ ನೀರ್ ತಗೊಂಡು ಬೆಂಗಳೂರು ಬರಬಾರ್ದು. ಇದೇ ರೀತಿ ಆದ್ರೆ ಸುತ್ತಮುತ್ತ ಡಿಸ್ಟ್ರಿಕ್ಟ್ ಅವರೆಲ್ಲ ಆರ್ಡರ್ ಮಾಡ್ತಾರೆ, ನೀರ್ ತಗೊಂಡು ಹೋಗ್ಬೇಡಿ. ಕರ್ನಾಟಕದಲ್ಲಿ ವಿತಿನ್ ಬೆಂಗಳೂರೇ ನಾವು ವಾಟರ್ ವಾರ್ ಆಗ್ಬಿಡುತ್ತೆ, ಡಿಸ್ಟ್ರಿಕ್ಟ್ ಗಳ ಮಧ್ಯೆ ನೀರಿನ ಜಗಳ ಆಗ್ಬಿಡುತ್ತೆ. ಇಷ್ಟು ದಿನ ತಮಿಳ್ನಾಡು ಕರ್ನಾಟಕ ಜಗಳ ಆಡ್ತಾ ಇದ್ವಿ ಕಾವೇರಿಗಾಗಿ, ಇವತ್ತು ಬೋರ್ವೆಲ್ ನೀರಿಗಾಗಿ ನಾವು ವಿತಿನ್ ಕರ್ನಾಟಕದೊಳಗಡೆ ಜಗಳ ಆಗ ಶುರು ಮಾಡುತ್ತೆ. ಆ ಪರಿಸ್ಥಿತಿ ತಂದ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.